ಓ ಬಂದ್ರ. Hi hello gamers, welcome back to our channel. ತುಂಬ ದಿನ ಆಯಿತು, ಒಂದು 4 ಡೇಸ್ ಆಯಿತು ವಿಡಿಯೋ ಹಾಕ್ತೆ. ಹಾಗಾಗಿ ನಾನು ನಿಮ್ಗೆ ಹೇಳಿದ್ದೆ 3 ಡೇಸ್ ಅಥವಾ 4 ಡೇಸ್ಗೆ ಒಂದು ವಿಡಿಯೋನ ತರ್ತೀನಿ ಅಂತ ಹೇಳ್ಬಿಟ್ಟು. ಹಾಗಾಗಿ ನಾನು 4 ಡೇಸಿಗೆ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂತ ಹೇಳ್ಬಿಟ್ಟು ಎಲ್ಲ ತಮ್ಮಲ್ಲಿ ಕ್ಲಿಕ್ ಮಾಡಿರ್ತೀರಾ, ಏನಾಯಿತು ಮತ್ತೆ ಏನು ಶುರುವಾಗಿದೆ ಕನ್ನಡದ ಯೂಟ್ಯೂಬರ್ಸಿಗೆ ಅಂದರೆ, ಮೊನ್ನೆ ವಿಡಿಯೋದಲ್ಲಿ ಹೇಳಿದ್ದ ಥರ ಯಾವುದೇ ಇಲ್ಲ. ಆದರೆ ಈ ವಿಡಿಯೋದಲ್ಲಿ ನಾನು ಏನಪ್ಪ ಅಂತ ಅಂದರೆ ಏನು ಹೇಳಬೇಕು ಅಂತ ಇದ್ದೆ ಅಂದರೆ, ಅದು ಬಗ್ಗೆ ನೀವು ತಿಳ್ಕೊಬೇಕಂದ್ರೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ಫುಲ್ ವಾಚ್ ಮಾಡಿ, ಸ್ಕಿಪ್ ಮಾಡೋಕ್ಕಂತೂ ಹೋಗಬೇಡಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಕೊಟ್ಟಿರೋರು ಪಟ್ ಅಂತ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಕಮೆಂಟ್ ಸೆಕ್ಷನಲ್ಲಿ ಹಾಯ್ ಅಂತ ಒಂದು ಕಮೆಂಟ್ ಮಾಡಿಬಿಟ್ಟು ಹಾಗೆ ವಿಡಿಯೋನ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ಮತ್ತೊಂದು ವಿಷಯ ಏನಪ್ಪಾ ಅಂದರೆ, ಇನ್ನು 1Kಗೆ ಒಂದು 5-6 ಸಬ್ಸ್ಕ್ರೈಬರ್ ಅಷ್ಟೇ ಬೇಕಾಗಿರೋದು. ಅದನ್ನ ಕೂಡ ಕಂಪ್ಲೀಟ್ ಮಾಡಿದ್ರೆ ನಾನು ಹೇಳಿರೋ ರೀತಿಯಲ್ಲೇ ನಿಮಗೆ ಕೂಡ ಮತ್ತೆ ರಿಟರ್ನ್ ಗಿವ್ ಅವೇ ತರ್ತೀನಿ. ಅದೇ ಗಿವ್ ಅವೇ ತರ್ತೀನಿ ಅಂತ ಹೇಳಿದೆ, ಆ ಗಿವ್ ಅವೇನ ಸರ್ಪ್ರೈಸ್ ಆಗಿ ಇಟ್ಟಿರ್ತೀನಿ. ಹಾಗೆ 1K ಮಾಡಿ ಹಾಗೆ ಗಿವ್ ಅವೇ ಏನು ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಏನಪ್ಪ ಆಗಿದೆ ಅಂದರೆ, ಎಲ್ಲ ಕಡೆ ನೋಡಿರ್ಬೋದು, ಎಲ್ಲ ಬೆಟ್ಟಿಂಗ್ ಆ್ಯಪ್ಸ್ ಕಡೆನೇ ಪ್ರಮೋಷನ್ ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ವಾದ ವಿವಾದ ನಡೀತಾ ಇರೋದನ್ನ ನೀವಂತೂ ಎಲ್ಲ ವಿಡಿಯೋಸಲ್ಲೂ ನೋಡಿರ್ತೀರ. ನಾನು ಇದ್ರ ಬಗ್ಗೆ ವಿಡಿಯೋ ಮಾಡಬಾರ್ದಿತ್ತು, ಆದರೂ ವಿಡಿಯೋ ಯಾಕಪ್ಪ ಮಾಡಿದ್ದೀನಿ ಅಂದರೆ, ಈ ರೀತಿಯಾಗಿ ತಮ್ಮಲ್ಲಿ ಯಾವ ರೀತಿಯಾಗಿ ಹಾಕಬೇಕಿತ್ತು ಅಂದರೆ ಬೇರೆ ರೀತಿಯಾಗಿ ಹಾಕಬೇಕಿತ್ತು. ಆದರೆ ಆ ರೀತಿಯಾಗಿ ಹಾಕಿದ್ರೆ ವಿಡಿಯೋನ ಯೂಟ್ಯೂಬರು ರಿಮೂವ್ ಮಾಡಿಬಿಡ್ತಾರೆ, ಅಂದರೆ ನಮಗೆ ರೆಸ್ಟ್ರಿಕ್ಷನ್ ಕೊಟ್ಬಿಡ್ತಾರೆ. ಹಾಗಾಗಿ ನಾನು ನಿಮಗೆ ಈ ರೀತಿಯಾಗಿ ಒಂದು ಹೇಳೋಕೆ ಅಂತ ಬಂದಿದ್ದೀನಿ. ಅದಕ್ಕೆ ಎಕ್ಸಾಂಪಲ್ ಏನಪ್ಪ ಅಂದರೆ, ಲೋಕೇಶ್ ಗೇಮರ್ ಗೊತ್ತಿರೋ ಹಾಗೆ ಬಿಗ್ಗೆಸ್ಟ್ ಯೂಟ್ಯೂಬರ್ ಅಂತಾನೆ ಹೇಳ್ಬೋದು, ರಿಚ್ ಪ್ಲೇಯರ್ ಅಂತಾನೆ ಹೇಳ್ಬೋದು. ಆ ಯೂಟ್ಯೂಬರ್ ಈ ರೀತಿ ಮಾಡ್ತಾ ಇರೋದು ಏನಪ್ಪ ಸ್ಕ್ಯಾಮ್ ಅಂದರೆ, ಕಲರ್ ಪ್ರಿಡಿಕ್ಷನ್ ಅಂತ ಗೊತ್ತಿರುತ್ತೆ, ಆ ಗೇಮನ್ನು ಪ್ರಮೋಟ್ ಮಾಡ್ತಾ ಇರ್ಬೋದು ಅಂತ ಹೇಳ್ಬೋದು. ಆ ರೀತಿಯಾಗಿ ಪ್ರಮೋಟ್ ಮಾಡೋದ್ರಿಂದ ಏನಪ್ಪ ಆಗುತ್ತೆ ಅಂದರೆ, ಈ ಗೇಮ್ನ ನಾನು ಕೂಡ ಒಂದ್ಸತಿ ಟ್ರೈ ಮಾಡಿದ್ದೀನಿ ಗೈಸ್, ಯಾವ ರೀತಿಯಾಗಿ ಇರುತ್ತೆ ಅಂತ. ಇದು ಸ್ಟಾರ್ಟಿಂಗ್ ಹೇಗಿರುತ್ತೆ ಅಪ್ಪ ಅಂದರೆ, ಅವರು ನಮಗೆ ಹೇಳ್ಕೊಡ್ತಾರೆ ಈ ರೀತಿಯಾಗಿ ಅಪ್ಲೈ ಮಾಡಿ ಅಂತ. ನಾವು ಫಸ್ಟು ಒಂದು 2 ರೌಂಡ್ಗೆ ಅಪ್ಲೈ ಮಾಡ್ತೀವಿ, ಆಗ ನಮಗೆ ವಿನ್ ಚಾನ್ಸಸ್ ಬರುತ್ತೆ. ಹಾಗೆ ನೆಕ್ಸ್ಟು ಹೋಗ್ತಾ ಹೋಗ್ತಾ ಇದ್ದಂಗೆ ನಮಗೆ ಅದು ಕಂಟಿನ್ಯೂಸ್ ಆಗಿ ಲಾಸ್ ಆಗ್ಬಿಡುತ್ತೆ. ಹಾಗಾಗಿ ಈ ರೀತಿಯಾಗಿ ಅವರು ಸ್ಕ್ಯಾಮ್ನ ಎಕ್ಸ್ಪೋಸ್ ಮಾಡ್ತಾರೆ. ಹಾಗಾಗಿ ಇವರು ಕೂಡ ತಮ್ಮ ಟೆಲಿಗ್ರಾಮ್ ಹಾಗೆ ಇನ್ಸ್ಟಾಗ್ರಾಮ್ ಬಯೋದಲ್ಲಿ ಅದರ ಲಿಂಕ್ ಹಾಕಿದ್ರು, ಹಾಗೆ ವಿಡಿಯೋನು ಹಾಕಿದ್ರು. ಆದರೆ ಈಗ ರೀಸೆಂಟ್ ಆಗಿ ತುಂಬಾ ಜನ ಏನಪ್ಪಾ ಅಂದ್ರೆ, ಈ ರೀತಿಯಾಗಿ ಎಕ್ಸ್ಪೋಸ್ ಮಾಡ್ತಿರೋರ್ನ ಗೌರ್ಮೆಂಟು ಅರೆಸ್ಟ್ ಮಾಡಿದೆ ಅಂತಾನೆ ಹೇಳ್ಬೋದು. ತುಂಬಾ ಜನ ಅಂದ್ರೆ ತುಂಬಾ ಜನ ಮಾಡಿದ್ದಾರೆ. ಹಾಗಾಗಿ ಇದರಿಂದ ಇವರು ಕೂಡ ತಮ್ಮ ವಿಡಿಯೋನೆಲ್ಲ ಡಿಲೀಟ್ ಮಾಡಿದ್ದಾರೆ. ಹಾಗೆ ಆ ಲಿಂಕ್ ಇದ್ದಿದ್ದ ಬಯೋದಲ್ಲಿ ತೆಗ್ದಿದ್ದಾರೆ. ಬೇಕಾದ್ರೆ ನೀವು ಚೆಕ್ ಮಾಡ್ಕೋಬಹುದು, ಅವ್ರ ಇನ್ಸ್ಟಾಗ್ರಾಮ್ ಪೇಜಲ್ಲಿ ನೋಡ್ಬೋದು ಯಾವ ರೀತಿಯಾಗಿ ಮೊದ್ಲಿತ್ತು ಹಾಗೆ ಈಗ ಯಾವ ರೀತಿ ಆಗಿದೆ ಅಂತ. ಅವರ ತುಂಬಾ ವಿಡಿಯೋಸ್ ಅಲ್ಲಿ ನೋಡ್ಬೋದು ನೀವು, ಯಾವ ರೀತಿಯಾಗಿ ಅವರು 2 ಲ್ಯಾಕ್ ಗೆದ್ದೆ ಅಂತ ಹೇಳ್ಬಿಟ್ಟು ಇದ್ ಮಾಡ್ತಿದ್ರು ಅಂತ. ಹಾಗಾಗಿ ಮತ್ತೊಂದು ಏನಪ್ಪಾ ಅಂದ್ರೆ, ಈ ವಿಡಿಯೋದಿಂದ ಏನಪ್ಪಾ ಆಯ್ತಂದ್ರೆ, ಈ ರೀತಿಯಾಗಿ ಬೆಟ್ಟಿಂಗ್ ಆಪ್ಸ್ ನ ಪ್ರಮೋಟ್ ಮಾಡೋದ್ರಿಂದ ಒಂದು ಸಣ್ಣ ಮನೆ ಕುಟುಂಬದಿಂದ ಏನಪ್ಪಾ ಒಬ್ಬ ಹುಡುಗ, ಮಿಡಲ್ ಕ್ಲಾಸ್ ಹುಡುಗ, ತಾನು ಸ್ವಲ್ಪ ದುಡ್ಕೊಂಡು ಹಾಗೆ ಮನೇನ ನೋಡ್ಕೊಂಡು ಇರ್ತಿದ್ದ. ಹಾಗೆ ಅವನು ಹಿಂಗೆ ಮೊಬೈಲ್ ನಲ್ಲಿ ಏನೋ ನೋಡ್ತಿರುವಾಗ ಅವನಿಗೆ ಈ ಬೆಟ್ಟಿಂಗ್ ಆ್ಯಪ್ ಬಗ್ಗೆ ಸ್ವಲ್ಪ ಕ್ಲೂ ಸಿಗುತ್ತೆ. ಹಾಗಾಗಿ ಅವನೇನಪ್ಪ ಮಾಡ್ತಾನೆ ಅಂತಂದ್ರೆ, ಈ ಬೆಟ್ಟಿಂಗ್ ಆ್ಯಪ್ ಕಡೆ ಸ್ವಲ್ಪ ನೋಡೋಣ ಯಾವ ರೀತಿಯಾಗಿ ಇದೆ ಅಂತ ಹೇಳ್ಬಿಟ್ಟು ಜಾಯ್ನ್ ಆಗ್ತಾನೆ. ಸ್ಟಾರ್ಟಿಂಗ್ ಅವನಿಗೂ ಕೂಡ ಹೀಗೆ ರೀತಿಯಾಗಿ ಪ್ರಾಫಿಟ್ ಆಗ್ತಾ ಇತ್ತು. ಹಾಗೆ ಹೋಗ್ತಾ ಹೋಗ್ತಾ ಇದ್ದಂಗೆ ಅವನ ಎಲ್ಲ ಪ್ರಾಫಿಟ್ ಎಲ್ಲ ಲಾಸ್ ಆಯ್ತು. ಇದರಿಂದ ಅವನು ಮನೆಯಲ್ಲಿ ಹೇಳೋಕ್ಕಾಗದೆ ಸೂಸೈಡ್ ನ ಅಟೆಂಪ್ಟ್ ಮಾಡಿದಾನೆ. ಹಾಗಾಗಿ ನಾನಂತೂ ನನ್ನ ಯೂಟ್ಯೂಬರ್ಸ್ ಹಾಗೆ ನನ್ನ ಫ್ಯಾಮಿಲಿಗೆ ಹೇಳ್ತಾ ಇರೋದೇನಪ್ಪ ಅಂದ್ರೆ, ನೀವು ಕೂಡ ಈ ರೀತಿಯಾಗಿ ಮಾಡಕ್ಕಂತೂ ಹೋಗಬೇಡಿ. ಯಾಕಪ್ಪ ಅಂದ್ರೆ ಸುಮ್ಮನೆ ಆ ಬೆಟ್ಟಿಂಗ್ ಆ್ಯಪ್ ಇಂದ ನೀವು ಸ್ಟಾರ್ಟಿಂಗ್ ದುಡ್ಡು ಬರುತ್ತೆ ಅಂತ ಹೇಳ್ಬಿಟ್ಟು ಅಪ್ಲೈ ಮಾಡಿದ್ರೆ ಆಮೇಲೆ ಸುಮ್ಮನೆ ಲಾಸ್ ಮಾಡ್ಕೊಂಡು ನೀವು ಏನೇನೋ ಮಾಡ್ಕೋಬೇಡಿ. ಹಾಗೆ ಎಲ್ಲ ಯೂಟ್ಯೂಬರ್ಸ್ ಹಾಗೆ ಬೆಟ್ಟಿಂಗ್ ಆ್ಯಪ್ಸ್ನ ಪ್ರಮೋಟ್ ಮಾಡೋರು ಹೇಳ್ತಾರೆ ಈ ರೀತಿಯಾಗಿ ಡೌನ್ಲೋಡ್ ಮಾಡಿ, ಇನ್ಸ್ಟಾಲ್ ಮಾಡಿ ಅಂತ. ಹಾಗಾಗಿ ನೀವು ಅದನ್ನ ಇನ್ಸ್ಟಾಲ್ ಮಾಡಿದ್ರೆ ಅವರಿಗೆ ಕ್ರೆಡಿಟ್ ಹೋಗುತ್ತೆ. ನಾನಿಲ್ಲಿ ಯಾರನ್ನೂ ತಗೊಂಡು ಇಲ್ಲಿ ಇದು ಮಾಡ್ತಿಲ್ಲ, ಆದರೆ ನಿಮಗೆ ಹೇಳ್ತಿರೋದು. ಆದರೆ ನಿಮ್ಮದು ಲಾಸ್ ಆದರೆ ನಾಳೆ ದಿನ ಅವರನ್ನ ನೀವು ಕೇಳೋಕ್ಕಾಗಲ್ಲ. ಅವ್ರ ಹತ್ರ ಹೋಗ್ಬಿಟ್ಟು ನಂದು ಲಾಸ್ ಆಗಿದೆ, ನನಗೆ ಇದು ಮಾಡಬೇಡಿ ಅಂತ. ಅವರು ಜಸ್ಟ್ ಪ್ರಮೋಷನ್ ಮಾಡಿಬಿಟ್ಟು ಸೀದಾ ಹೋಗ್ಬಿಡ್ತಾರೆ. ನೀವು ಅದರಿಂದ ಅಡಿಕ್ಟ್ ಆಗಬಾರ್ದು ಅಂತ ಹೇಳ್ಬಿಟ್ಟು ನಾನು ನಿಮಗೆ ಹೇಳೋಕ್ಕೆ ಅಂತ ಬಂದಿರೋದು. ಹಾಗೆ ನೆಕ್ಸ್ಟ್ ಏನಪ್ಪ ಅಂದರೆ, ಇದ್ರದ್ದು ಫುಲ್ ಡೀಟೇಲ್ಸ್ ನಿಮಗೆ ನಾನು ಹೇಳಬೇಕಿತ್ತು. ಆದರೆ ಈ ವಿಡಿಯೋದಲ್ಲಿ ನಾನು ಇಷ್ಟೇ ಹೇಳೋಕ್ಕೆ ಆಗೋದು. ಯಾಕಪ್ಪ ಅಂದರೆ ಇದ್ರ ಬಗ್ಗೆ ಫುಲ್ ಎಕ್ಸ್ಪೋಸ್ ಮಾಡಿದ್ರೆ ರಿಸ್ಟ್ರಿಕ್ಷನ್ ಬಿದ್ದುಬಿಡುತ್ತೆ ಅಂತ ಹೇಳಿದ್ದೀನಿ. ಹಾಗಾಗಿ ಸೇಫ್ ಆಗಿ ಆಡಿ ನೀವು. ಆದರೆ ಅದನ್ನಂತೂ ಬೆಟ್ಟಿಂಗ್ ಆ್ಯಪ್ಸ್ ಕಡೆ ಅಂತೂ ಆಡೋಕ್ಕೆ ಹೋಗಬೇಡಿ. ಹಾಗೆ ಫ್ರೀ ಫೈರಿಂದ ಆಡೋ ಗೇಮ್ ಒಳಗೆ ಟಾಪಪ್ ಮಾಡೋದನ್ನ ಸ್ವಲ್ಪ ಕಮ್ಮಿ ಮಾಡಿ. ಹಾಗೆ ನೆಕ್ಸ್ಟ್ ಬರೋ ವೀಡಿಯೋಸ್ ಕಡೆ ಸ್ವಲ್ಪ ಗಮನ ಕೊಡಿ. ಹಾಗೆ 1K reach ಮಾಡಿ ಅಂತ ಹೇಳ್ತಾ ಗೈಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಸಿಗ್ತೀನಿ, ಬೈ ಬಾಯ್ ಅಂತ ಹೇಳ್ತಾ. Okay guys, bye bye.